Hey guys and welcome back to my channel. ಹೇಗಿದ್ದೀರಾ ನೀವೆಲ್ಲ? ಹೋಪ್ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಒಂದು ಡೈಲಿ ವ್ಲಾಗ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. 2 ಡೇಸಿಂದ ನಮ್ಮ ಮನೆ ಹತ್ರ ಫುಲ್ ಮಳೆ ಆಗ್ತಾಯಿದೆ ಆ್ಯಂಡ್ I am so happy. ನನಗೆ ರೇನಿ ಯಾವಾಗ ಬಂದ್ರೂ ತುಂಬ ತುಂಬ ಖುಷಿ ಆಗುತ್ತೆ ಆ್ಯಂಡ್ ನನಗೆ ಸಖತ್ತು ಪೀಸ್ಫುಲ್ ಸೀಸನ್ ಅಂತ ಹೇಳಿದರೆ ನನಗೆ ರೇನಿ ಸೀಸನ್ನು. ಎಲ್ಲೆಲ್ಲಿ ಮಳೆ ಆಗ್ತಿದೆ ನೀವು ಕಾಮೆಂಟ್ ಸೆಕ್ಷನ್ ನನಗೆ ಹೇಳಿ, ನೀವು ಯಾವ್ಯಾವ ಊರಿಂದ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಓಕೆನಾ? ಸೊ ಇವತ್ತು ಬೆಳಗಿನಗೆ ತಿಂಡಿ ರಾಗಿ ರೊಟ್ಟಿ ಮಾಡ್ಕೊಂಡಿದ್ವಿ. ಸೊ ಸೋಮು ಏನಾದ್ರು ಆಫೀಸ್ಗೆ ಹೋದರು ಅಂತಂದರೆ ಈ ಥರದ್ದು ಏನಾದ್ರು ಸುಮ್ಮನೆ ಸಿಂಪಲಾಗಿ ಮಾಡ್ಕೋತೀವಿ. ನಾನು ಮಮ್ಮಿ ಇಬ್ಬರೇ ತಿನ್ನೋದ್ರಿಂದ ಏನೋ ಉಳ್ಸೋಕ್ಕೆ ಇಷ್ಟಪಡಲ್ಲ, ಸಿಂಪಲಾಗಿ ಏನಾಗುತ್ತೋ ಅದನ್ನು ತಿನ್ಕೊತೀವಿ ಅಷ್ಟೇ. ನಂದು ಬೆಳಗ್ಗೆ ತಿಂಡಿ ಹೆವಿಯಾಗಿ ಏನಿರೋದಿಲ್ಲ, ಏನಿದ್ರೂ ತಿನ್ಕೊತೀನಿ. ಒಂದು ಬ್ರೆಡ್ ಜಾಮ್ ಅಥವಾ ಪೀನಟ್ ಬಟರ್ ಬ್ರೆಡ್ ಆ ಥರ ಏನಾದ್ರು ಇದ್ರೂ ತಿನ್ಕೊಂಬಿಡ್ತೀನಿ. ಹಣ್ಣು ಏನಾದ್ರು ಇದ್ದರೆ ಅದನ್ನೇ ತಿನ್ಕೊತೀನಿ. ಏನು ಹಿಂಗೆ ತಿನ್ನಲೇಬೇಕು, ಅದನ್ನು ತಿನ್ನಲೇಬೇಕು, ದೋಸೆನೇ ಬೇಕು, ಇಡ್ಲಿನೇ ಬೇಕು, ಅದು ಆ ಥರ ಏನಿಲ್ಲ. ಏನಿರುತ್ತೋ ಅದನ್ನು ಫಿನಿಷ್ ಮಾಡಿಬಿಡ್ತೀನಿ ಬೆಳಗ್ಗೆ ತಿಂಡಿಗೆ ಆ ಥರ. ಸೋಮು ಇದ್ದರು ಅಂತ ಹೇಳಿದ್ರೆ ಕಂಪಲ್ಸರಿ ಏನಾದರೂ ಒಂದು ತಿಂಡಿ ಮಾಡ್ತೀವಿ. ಅವ್ರು ಆಫೀಸ್ಗೆ ಹೋಗಿದ್ದಿನ ಈ ಥರ ಲೈಟಾಗಿರುತ್ತೆ, ಓಕೆನಾ? ಸೊ ಮತ್ತು ಇವಾಗ ತಿಂಡಿ ಎಲ್ಲ ತಿನ್ಕೊಂಡೆ. ಪಾಪು ಯಾಕೋ ಇವಾಗ ಅವಳದು ಸ್ಲೀಪಿಂಗ್ ಯಾವ ಟೈಮ್ ಅಂದರೆ, ಈ ಸ್ಕೂಲ್ಗೆ ಹೋಗ್ಬೇಕಾದ್ರೆ ಒಂಥರ ಇರ್ತಿದ್ಲು. ಈಗ ಸ್ಕೂಲ್ ರಜಾ ಕೊಟ್ಟಿದ್ದಾರೆ, ಎಲ್ಲ ಫಂಕ್ಷನ್ ಎಲ್ಲ ಆಯಿತು. ಮೊನ್ನೆ ಅವ್ರದ್ದು ಆ್ಯನ್ಯುವಲ್ ಡೇ ಫಂಕ್ಷನ್ ಎಲ್ಲ ಆಯಿತು. ಇವಳ್ದೇನು ಬರಲ್ಲ, ಇವಳು ನೆಕ್ಸ್ಟ್ ಅಕಾಡೆಮಿಕ್ ಇಯರ್ ಅಲ್ವಾ. ಸೊ ಹಾಗಾಗಿ ಇವಳ್ದು ಏನು ಅದ್ರಲ್ಲಿ ಕನ್ಸಿಡರ್ ಮಾಡಿರಲ್ಲ ಅವರು. ಅದಕ್ಕೆ ರಜಾ ಕೊಟ್ಟಿದ್ದಾರೆ ಅವರು ಇವಾಗ 2 ತಿಂಗಳು. ಇನ್ನು ಜೂನ್ಗೆ ಸ್ಟಾರ್ಟ್ ಆಗೋದು. ಈಗ ಇನ್ನೊಂದು ಥರ ಎದ್ದೇಳ್ತಾ ಇದ್ದಾಳೆ. ಬೆಳಗ್ಗೆ ಟೈಮ್ 10:30 11 ಗಂಟೆಗೆ ಎದ್ದೇಳ್ತಾ ಇದ್ದಾಳೆ. ಅದೇನೋ ಒಂದೊಂದು 15 ದಿವಸಕ್ಕೂ ಒಂದೊಂದು ಒಂದೊಂದು ತಿಂಗಳಿಗೂ ಅವ್ರದ್ದು ಬಿಹೇವಿಯರ್ ಚೇಂಜು ಅದು, ಮತ್ತು ಅವ್ರದ್ದು ಸ್ಲೀಪಿಂಗ್ ರೊಟೀನ್ ಆಗಲಿ ಎಲ್ಲ. ಆಮೇಲೆ ಅವಳು ಇವಾಗ ತುಂಬ ನನ್ನ ಜೊತೆಗೆ ಜಾಸ್ತಿ ಅಟ್ಯಾಚ್ ಇಲ್ಲ, ನಮ್ಮಮ್ಮ ಜೊತೆಗೆ ತುಂಬ ಅಟ್ಯಾಚ್ ಅಂದರೆ ತುಂಬ ಅಟ್ಯಾಚ್ ಆಗಿಬಿಟ್ಟಿದ್ದಾಳೆ. ಮಲ್ಕೊಳ್ಳೋದು ಅವ್ರ ಜೊತೆನೇ ಮಲ್ಕೋಬೇಕು ಅಂತಾಳೆ. ಊಟ ತಿಂಡಿಗೆ ನಿದ್ದೆಗೆ ಏನಕ್ಕಾದ್ರೂ ಈಗ ನಮ್ಮ ಮಮ್ಮಿ ಬೇಕು ಅವಳಿಗೆ, ಆ ಥರ ಇರ್ತಾಳೆ. <clears throat> ನಾನು ಸೋಮು ಇಬ್ಬರಿಗಿಂತ ಜಾಸ್ತಿ ಅವಳು ನಮ್ಮಮ್ಮಂಗೆ ಸಖತ್ ಅಟ್ಯಾಚ್ ಆಗಿಬಿಟ್ಟಿದ್ದಾಳೆ. ಆ್ಯಂಡ್ ನಮ್ಮಮ್ಮ ಒಂದು 10-15 ನಿಮಿಷ ಎಲ್ಲೂ ಕಾಣಿಸಿಲ್ಲ ಅಂತಂದರೆ ಮನೇಲಿ ಅವಳು ಎದ್ದಿದ ತಕ್ಷಣ ಅಥವಾ ಅವಳು ಏನಾದ್ರು ಸುಮ್ಮನೆ ಆಟಾಡ್ತಾ ಆಟಾಡ್ತಾ ಏನೋ ಜ್ಞಾನದಲ್ಲಿ ಮರ್ತಿದ್ರೂ ಕೂಡ ಎಲ್ಲಿ ಅಂತ ಕ್ವೆಶನ್ ಮಾಡ್ತಾಳೆ ಜೋರಾಗೆ. ನೋಡಿ, ನಮ್ಮನೇಲಿ ಇವಾಗ ರಾಗಿ ರೊಟ್ಟಿ ಮತ್ತಿದು ಹಸಿ ಚಟ್ನಿ, ಇದು ಫಿನಿಶ್.
ನೋಡಿ ಗೈಸ್, ರೂಮ್ನ ಎಷ್ಟು ಮೆಸಪ್ ಮಾಡ್ತಾರೆ ಅಂತ. ಒಂದು ಬಟ್ಟೆ ಹಾಕ್ಕೊಳಕ್ಕೆ ಹೋಗಿ ಆಫೀಸ್ಗೆ ಹೋಗುವಾಗ ಇಷ್ಟು ಬಟ್ಟೆ ತೆಗೆದು ಹೊರಗೆ ಹಾಕ್ಬಿಟ್ಟು ಹೋಗ್ತಾರೆ. ಆ್ಯಂಡ್ ನನ್ನ ರೂಮ್ ನಾನು ಹೆಂಗೆ ಇಟ್ಕೊಂಡಿರ್ತೀನಿ, ಅದ್ರ ಡೆಡ್ ಆಪೋಸಿಟು ನಮ್ಮ ಸೋಮು ಅವರ ಕೆಲಸ ಮಾಡೋ ರೂಮ್ನ ಆ ಥರ ಇಟ್ಕೊಂಡಿರ್ತಾರೆ.
ಒಂದಿನ ಅವರು ಆಫೀಸ್ಗೆ ಹೋಗುವಾಗ ಇಷ್ಟು ಹರಡ್ಬಿಟ್ಟು ಹೋಗೋದು, ಒಂದು ಬಟ್ಟೆ ತೊಗೊಳಕ್ಕೆ ಹೋಗಿ ಅಷ್ಟು ಬಟ್ಟೆನ ಹರಡ್ಬಿಟ್ಟು ಹೋಗ್ಬಿಡೋದು, ಆ ಥರ ಎಲ್ಲ ಮಾಡ್ತಾರೆ. ಮತ್ತು ಯಾಕೆ ಹಿಂಗೆಲ್ಲ ಮೆಸ್ಸಪ್ ಮಾಡ್ತೀಯ ಅಂದರೆ, ನೀನೇನು ಇರೋದು, ನೀನು ಕ್ಲೀನ್ ಮಾಡು ಅಂತಾರೆ.
ನನ್ನ ಒಂದು ಎಂಟೈರ್ ನನ್ನ ಸ್ಕೂಲ್ ಡೇಸಿಂದ ಆಗಲಿ ಅಥವಾ ನನ್ನ ಒಂದು ಕಾಲೇಜ್ ಡೇಸಲ್ಲಾಗಲಿ ಅಥವಾ ನಮ್ಮ ಒಂದು ಟೀನೇಜ್, ನಾನೇನು ಹೇಳ್ತಿರೋದು ಆ ಟೀನೇಜಲ್ಲಿ ನನಗೆ ಸೋಮು ಅಷ್ಟು ನಾನು ಆ ಡೀಸೆಂಟ್, ಅಷ್ಟು ಸೈಲೆಂಟ್ ಫೆಲೋನ ನಾನು ಎಲ್ಲೂ ನೋಡೇ ಇರಲಿಲ್ಲ, ಓಕೆನಾ. ಅಂದರೆ ನನ್ನ ಫ್ರೆಂಡ್ ಗ್ರೂಪಲ್ಲಾಗಲಿ ನನ್ನ ಫ್ರೆಂಡ್ ಸರ್ಕಲಲ್ಲಾಗಲಿ ಆ ಥರ ಒಂದು ಪರ್ಸ್ನಾಲಿಟಿನ ನಾನು ನೋಡಿರಲಿಲ್ಲ. ನನಗೆ ಇದ್ದಿದ್ದು ಎಲ್ಲ ಹೇಗೆ ಅಂದರೆ ನಮ್ಮ ಗ್ಯಾಂಗ್ಗಳೆಲ್ಲ ಯಾವ ಥರ ಅಂದರೆ ಬಾಯಿ ಬಿಟ್ಟರೆ ಜೋರು ಹ್ಞೂ ಹ್ಞೂ ಅಂತ ಮಾತಾಡೋ ಅಂತ ಈ ಥರ ಒಂದು ಆ ಗ್ರೂಪ್ಗಳಲ್ಲಿ ನಾವು ನಮ್ಮ ಕಾಲೇಜ್ ಡೇಸ್ ಆಗಲಿ ಇದೆಲ್ಲ ನಾವು ಮುಗಿಸಿರೋದು, ಓಕೆನಾ. ನಾನು ಈ ಥರದ ಒಂದು ಪರ್ಸ್ನಾಲಿಟಿನ ನಾನು ನೋಡೇ ಇರಲಿಲ್ಲ. And it is very hard for me to find ಏನು ಇವರು ಅಂತ ಹೇಳಿಬಿಟ್ಟು ಸ್ಟಾರ್ಟಿಂಗಲ್ಲಿ ಇನಿಷಿಯಲ್ ಡೇಸಲ್ಲಿ, ಓಕೆನಾ. ಬಟ್ then ನನಗೆ ಅರ್ಥ ಆಗಿದೆ ಏನಂದರೆ ಸೋಮು ಅವ್ರೇನು ತುಂಬ ಸೈಲೆಂಟ್ ಇಲ್ಲ, ಓಕೆನಾ. ಸೋಮು ಹೇಗೆ ಅಂದರೆ ಮಾತಾಡ್ತಾರೆ ಚೆನ್ನಾಗಿ, ಯಾರಾದ್ರು ಸಿಕ್ಕಿದ್ರೆ ಅವರಿಗೆ ಒಳ್ಳೆ ಕಂಪ್ನಿ ಸಿಕ್ಕಿದ್ರೆ ಸಖತ್ತಾಗಿ ಮಾತಾಡ್ತಾರೆ, ಎಲ್ಲರ ಜೊತೆ ಅಡ್ಜಸ್ಟ್ ಆಗ್ತಾರೆ. ಆ್ಯಂಡ್ ನನಗನ್ಸಿದ್ದು ಸಿಕ್ಕಾಪಟ್ಟೆ ಅವರು ಎಲ್ಲರ ಜೊತೆ ಚೆನ್ನಾಗಿ ಜೆಲ್ ಆಗ್ತಾರೆ ಅನ್ನೋದು ಒಂದು ಕ್ವಾಲಿಟಿ ನಾನು ಅರ್ಥ ಮಾಡಿಕೊಂಡೆ. ಇದು ನಾನು ಏನಕ್ಕೆ ಹೇಳ್ತಾ ಇದ್ದೀನಿ ನಿಮಗೆ ಪೀಠಿಕೆ ಅಂತ ಹೇಳಿದ್ರೆ, ಕೆಲವ್ರ ಮಧ್ಯ ಆರ್ಗ್ಯುಮೆಂಟ್ಸೇ ಬರಲ್ಲ ಅಂತ ಹೇಳ್ತಾರೆ couples. And I don't know it is just for video ಅಥವಾ ಅವರೇನೋ ಯಾವ ಥರ ಪೋಟ್ರೆ ಮಾಡ್ಕೋಬೇಕು ಅಂತ ಹಂಗೆ ಹೇಳ್ತಾರೆ ಅಂತ ನನಗೆ ಗೊತ್ತಿಲ್ಲ. I have seen some videos. ಹೆಂಗೆ ಹೇಳ್ಕೊತಾರೆ ಅಂದರೆ ನಮ್ಮ ಮನೇಲಿ ಏನೂ ಜಗಳನೇ ಬರಲ್ಲ, ನಮ್ಮ ಮನೇಲಿ ಏನೂ ಆರ್ಗ್ಯುಮೆಂಟ್ಸೇ ಬರಲ್ಲ ಅಂತ ಹೇಳ್ತಾರೆ. But I don't think so it is right ಅಂತ. Because <laughs> ನಾ ಹೇಳಿದ್ನಲ್ಲ, ನನ್ನ ಎಂಟೈರ್ ಲೈಫಲ್ಲಿ ನಾನು ಸೋಮು ಅಷ್ಟು ಕೈಂಡ್ ಹಾರ್ಟೆಡ್ ಪರ್ಸನ್ನ ಅಥವಾ ಅಷ್ಟು ಸೈಲೆಂಟಾಗಿ ಎಲ್ಲರಿಗೂ ರೆಸ್ಪೆಕ್ಟ್ಫುಲ್ಲಿ ಮಾತಾಡೋ ಅಂಥ ಒಂದು ಪರ್ಸ್ನಾಲಿಟಿನ ನಾನು ನೋಡೇ ಇರಲಿಲ್ಲ, ಓಕೆನಾ. ಸೊ ಅಂಥವ್ರಿಗೇ ಅವಾಗವಾಗ ಜೋರಾಗಿ ಕೋಪ ಬರುತ್ತೆ, ಅವಾಗವಾಗ ಜೋರಾಗಿ ನಮ್ಮ ಮನೇಲಿ ಜಗಳ <laughs> ನಡೆಯುತ್ತೆ, ನಮ್ಮಿಬ್ಬರ ಮಧ್ಯೆ ತುಂಬ ಸರಿ ಜಗಳ ನಡೆಯುತ್ತೆ, ಆರ್ಗ್ಯುಮೆಂಟ್ಸ್ ನಡೆಯುತ್ತೆ. And we sort it out, ಅದು ಬೇರೆ ವಿಷಯ ಬಿಡಿ. ಬಟ್ ನಾ ಹೇಳೋದು ನನ್ನ ಪ್ರಕಾರ ಅದು ಒಂದು ಆರ್ಗ್ಯುಮೆಂಟ್ಸ್ ಬಂದಿಲ್ಲ ಅಂದರೆ ಒಂದು ಡಿಸ್ಕಷನ್, ಒಂದು ಡೀಪ್ ಡಿಸ್ಕಷನ್ ಬಂದಿಲ್ಲ ಒಂದು ಕಪಲ್ ಮಧ್ಯ ಅಂತ ಹೇಳಿದ್ರೆ ಅದು ಪ್ರೀತಿನೇ ಅಲ್ಲ ನನ್ನ ಪ್ರಕಾರ. ನೀವು ಅದನ್ನು ಫೈಂಡ್ ಔಟ್ ಮಾಡೋದು ತುಂಬ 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 ಸಿಂಪಲ್. ಅವ್ರು ನಿಮ್ಮ ಕೈಗೆ ಸಿಗಲ್ಲ ಬಿಡಿ, ಆ ಥರ ಇರ್ತಾರೆ, ಓಕೆನಾ. ಏನು ಹೇಳೋಕ್ಕೋದ್ರೂ ಅದನ್ನು ಇಗ್ನೋರ್ ಮಾಡೋದು, ಏನು ಹೇಳೋಕ್ಕೋದ್ರೂ ಅದನ್ನು ಓಕೆ ಅಷ್ಟೇ ಹ್ಞೂ ಹ್ಞೂ ಅನ್ನೋದ್ರಲ್ಲೇ ಇರ್ತಾರೆ. ಆ ರೀತಿ ನನ್ನ ಪ್ರಕಾರ ಅದು ಒಂದು ಪ್ರೀತಿನೇ ಅಲ್ಲ, ಓಕೆನಾ. ಸೊ ನನ್ನ ಸರ್ಕಲಲ್ಲೂ ಅಷ್ಟೇ, ಇವಾಗ ನಂದು ನಾನು ಹೇಳದ್ನ, ನನ್ನ ಅರೇಂಜ್ ಮ್ಯಾರೇಜು, ಓಕೆನಾ. ಸೊ ಇನ್ನು ಲವ್ ಮ್ಯಾರೇಜ್ ಕಂಪೇರ್ ಮಾಡೋಕ್ಕೆ ಹೋದರೆ ನೀವು ನೋಡಿರ್ತೀರ, ನನ್ನ ಕಸಿನ್ ಹರಿಣಿ ಅಕ್ಕ ಆ್ಯಂಡ್ ಕಿರಣ್ ಅಂತ ನಮ್ಮ ಮನೆಗೆ ಬರ್ತಾರೆ. ನನ್ನ ಕಸಿನ್ ಅವರು, ವೆರಿ ಕ್ಲೋಸೆಸ್ಟ್ ಕಸಿನ್, ಓಕೆನಾ? ಅವ್ರದ್ದು ಲವ್ ಮ್ಯಾರೇಜು. ಆ್ಯಂಡ್ ಅವ್ರ ಮಧ್ಯನೂ ಕೂಡ ಸಮ್ಟೈಮ್ಸ್ ಆರ್ಗ್ಯುಮೆಂಟ್ಸ್ ಬರುತ್ತೆ. ನಾವೆಲ್ಲ ನಾಲ್ಕು ಜನ ಸೇರಿಕೊಂಡ್ರೆ ನಾವೇನಾದ್ರು ಟಾಪಿಕ್ ಮಾತಾಡುವಾಗ ಅವ್ರ ಮಧ್ಯನೂ ಒಂದು ಆರ್ಗ್ಯುಮೆಂಟ್ಸ್ಗಳು ಬರುತ್ತೆ. That means arrange marriage ಆಗಲಿ, ಲವ್ ಮ್ಯಾರೇಜ್ ಆಗಲಿ, ಎಲ್ಲ ಮಿಕ್ಸ್ಚರ್ ಆಫ್ ಲವ್ ಇದ್ದೇ ಇರುತ್ತೆ. ಆರ್ಗ್ಯುಮೆಂಟ್ಸು, ಜಗಳ ಆಗಲಿ, ಆಮೇಲೆ ಒಂದು ಆ ಪ್ರೀತಿ, ಮುದ್ದು ಎಲ್ಲನೂ ಮಿಕ್ಸ್ ಆಗಿರುತ್ತೆ, ಓಕೆನಾ? ನಾನು ಅವರಿಬ್ಬರು ಥರ ಇರೋ ಕಪಲ್ಸ್ನ ನನ್ನ ಒಂದು ಗ್ರೂಪಲ್ಲಿ ನಾನು ನೋಡೇ ಇಲ್ಲ. ಅಂದರೆ she admires him so much ಎಲ್ಲ ವಿಷಯದಲ್ಲೂ, ಓಕೆನಾ? ಅವ್ರ ಮಧ್ಯನೂ ಅವರಷ್ಟು ಪ್ರೀತಿ ಮಾಡಿ ಹರಿಣಿ ಅಕ್ಕ, ಬಟ್ ಅವ್ರ ಮಧ್ಯನೂ ಸಮ್ಟೈಮ್ಸ್ ಆರ್ಗ್ಯುಮೆಂಟ್ಸ್ ಬರುತ್ತೆ. ಯಾವ್ದಾದ್ರು ಸಿಂಪಲ್ ವಿಷಯಕ್ಕಾದ್ರೂ ಒಂದು ಆ ಡೀಪ್ ಡಿಸ್ಕಷನ್ ಅನ್ನೋದು ಬಂದೇ ಬರುತ್ತೆ, ಓಕೆನಾ? ಸೊ ನನಗೆ ಅಲ್ಲಿಗೆ ಅರ್ಥ ಆಗಿದ್ದೇನೆಂದರೆ, ಎರಡರಲ್ಲೂ ಇದು ಇದ್ದೇ ಇರುತ್ತೆ. Whether it is love marriage or arrange marriage, ಎರಡರಲ್ಲೂ ಅದು ಬಂದೇ ಬರುತ್ತೆ. So this is called true love ಅಂತ ನನಗೆ ಸಮ್ಟೈಮ್ಸ್ ನಾನೇ ಹಂಗೆ ಅಂದ್ಕೊತೀನಿ ಅಷ್ಟೇ, ಓಕೆನಾ? ಸೊ ನಾನೇನು ಅಂದ್ಕೊತಿದ್ದೆ, ಮೋಸ್ಟ್ಲಿ ಇದು ಅರೇಂಜ್ ಮ್ಯಾರೇಜಲ್ಲಿ ಮಾತ್ರನೇ ಹೀಗೆ ಜಾಸ್ತಿ ಆರ್ಗ್ಯುಮೆಂಟ್ಸ್ ಇರುತ್ತಾ, ಅಂದರೆ ಒಬ್ರಿಗೊಬ್ರಿಗೆ ಅರ್ಥನೇ ಮಾಡ್ಕೊಂಡಿರಲ್ಲ, ಹಾಗಾಗಿ ಅವರು ಮದುವೆ ಆಗಿರ್ತಾರೆ, ಅದಕ್ಕೆ ಇಷ್ಟೊಂದು ಆರ್ಗ್ಯುಮೆಂಟ್ಸ್ ಬರುತ್ತಾ ಅಂತ. ಚಿಕ್ಕ ಪುಟ್ಟದ್ದು ನಾನು ಹೇಳ್ತಿರೋದು. ಹಂಗೆ ಅಂದ್ಬಿಟ್ಟು ನೀವೆಲ್ಲ ಕಂಪೇರ್ ಮಾಡ್ಕೊಬೇಡಿ, ನಿಮ್ಮ ಮನೇಲಿ ನಮ್ಮ ಮನೇಲಿ ದಿನ ಜಗಳ ನಡೆಯುತ್ತೇನೋ ಅದಕ್ಕೆ ಇವ್ರು ಇದನ್ನು ಹೇಳ್ತಿದ್ದಾರೆ ಅಂತ. ನೋ, ಸಮ್ ಕಪಲ್ಸ್ ಹೇಳ್ತಾರಲ್ಲ, ನಮ್ಮ ಮನೇಲಿ ಜಗಳನೇ ನಡೆಯಲ್ಲ, ನಮ್ಮ ಮಧ್ಯೆ ಆರ್ಗ್ಯುಮೆಂಟ್ಸೇ ಇರಲ್ಲ ಅಂತ ಹೇಳ್ತಾರಲ್ಲ, ಸೊ ಅದ್ರ ವಿಷಯವಾಗಿ <laughs> ನಾನು ಹೇಳ್ತಿರೋದಷ್ಟೇ. That is not at all true. ಎಲ್ಲರ ಮನೇಲೂ ಎಲ್ಲ ಥರದ ವಿಷಯನೂ ಡಿಸ್ಕಷನ್ ಆಗುತ್ತೆ, ಆರ್ಗ್ಯುಮೆಂಟ್ಸ್ ನಡೆಯುತ್ತೆ. ಆ್ಯಂಡ್ ಅದನ್ನು ಹೇಳ್ಕೊಳ್ಳೋದ್ರಲ್ಲಿ ಯಾವುದೇ ರೀತಿ ಮುಜುಗರ ಏನೂ ಇಲ್ಲ, because ಎಲ್ಲನೂ ಇರುತ್ತೆ ಅಲ್ವಾ? ಸೊ ನನಗೆ ಅದೊಂದು ವಿಷಯ ಶೇರ್ ಮಾಡಬೇಕು ಅಂತ ಅನ್ನಿಸ್ತು. ಯಾರು ಮದುವೆ ಆಗೋದಕ್ಕೆ ಇವಾಗ ಟ್ರೈ ಮಾಡಿ ನೆಕ್ಸ್ಟು ಮದುವೆ ಆಗ್ತಿದ್ದೀರಾ, ಬಿ ಪ್ರಿಪೇರ್ಡ್ ಫಾರ್ ಎವ್ರಿಥಿಂಗ್. ಎಲ್ಲನೂ ಬರುತ್ತೆ, ಬಟ್ ಫೇಸ್ ಮಾಡಿ ಸಾರ್ಟ್ ಔಟ್ ಮಾಡ್ಕೊಳ್ಳೋದು it is very simple thing. ಅದನ್ನು ನಂದು ನಿಂದು ಅಂತ ತುಂಬ ಸ್ಪೆಸಿಫೈ ಮಾಡದೆ ಅದನ್ನು ಮೂವ್ ಮಾಡಿದ್ರೆ ಅದು it is very healthy relationship ನೀವು ಮೇಂಟೈನ್ ಮಾಡ್ಬೋದು ಅಂತ ನನ್ನ ಒಂದು ಸಜೆಷನ್ ಅಷ್ಟೇ, ಓಕೆನಾ? ಇವಾಗ ನಾನು ನಿಮಗೊಂದು ಸ್ಯಾಂಡ್ವಿಚ್ ರೆಸಿಪಿನ ಹೇಳ್ಕೊಡ್ತೀನಿ. ಸೊ ಇದು ನಮಗೆ ಮಧ್ಯಾಹ್ನಕ್ಕೆ ಒಂಚೂರು ಊಟ ಮಾಡೋಕ್ಕಾಗಿಲ್ಲ ಯಾಕೋ ನನಗೂ ಸೋಮುಗೂ ಇಬ್ರಿಗೂ, because ಅದ್ರ ನೆಕ್ಸ್ಟು ಹಿಂದಿನ ದಿವಸ ನಾವು ಪ್ರೀವಿಯಸ್ ಡೇ ಹರಿಣಿ ಅಕ್ಕ ಕಿರಣನ ಮನೆಗೆ ಹೋಗಿದ್ವಿ, ಅತ್ತೆ ಮನೆಗೆ. ಅಲ್ಲಿ ಸರಿಯಾಗಿ ಫಿಶ್ಶು ಚಿಕನ್ ಎಲ್ಲ ಮಾಡಿದರು, ಚೆನ್ನಾಗಿ ತಿಂದ್ಬಿಟ್ಟಿದ್ವಿ. ಆ್ಯಂಡ್ ವೆರಿ ನೆಕ್ಸ್ಟ್ ಡೇ ನಮಗೆ ಅದೇ ನೆಕ್ಸ್ಟ್ ಏನೂ ಊಟ ಮಾಡೋಕ್ಕಾಗಿರಲಿಲ್ಲ, because ನಮ್ಮನೇಲೂ ಫಿಶ್ ಸಾಂಬಾರಿತ್ತು, ಹೆವಿ ಆಗಿತ್ತು ಎಲ್ಲನೂ. ಅದಕ್ಕೇ ಬೇಡ ಅಂತ ಹೇಳಿಬಿಟ್ಟು ಸ್ಯಾಂಡ್ವಿಚ್ ಮಾಡ್ಕೋತಾ ಇದ್ದೀನಿ, ಪಾಲಕ್ ಸ್ಯಾಂಡ್ವಿಚ್. ಇದು ತುಂಬ ಚೆನ್ನಾಗಿರುತ್ತೆ. ಇದು ನಾನು ಒಂದ್ಸರಿ ಝೆಪ್ಟೋದಲ್ಲೇನೋ ಆರ್ಡರ್ ಮಾಡ್ಕೊಂಡು ತಿಂದಿದ್ದೆ, ಅದು ನೋಡ್ಕೊಂಡಿದ್ದೆ, ರೆಸಿಪಿ ನೋಡಿಕೊಂಡೆ ಏನೇನು ಹಾಕಿದ್ದಾರೆ ಅಂತ. ಸೊ ಅದನ್ನು ನೋಡಿಕೊಂಡು ಅದೇ ಥರ ಮಾಡಿಕೊಡ್ತೀನಿ ಅಂತ ಹೇಳಿ ಸೋಮುಗೂ ಹೇಳಿದ್ದೀನಿ. ಇದಕ್ಕೆ ನಾನು ಕಾರ್ನ್ ತೊಗೊಂಡಿದ್ದೀನಿ ಮತ್ತು ಪಾಲಕ್ ತೊಗೊಂಡಿದ್ದೀನಿ, ಅದ್ರ ಜೊತೆಗೆ ಚೀಸು ಮತ್ತು ಮಯೋನೀಸು ಒಂದು ಸ್ವಲ್ಪ ಇಷ್ಟು ತೊಗೊಂಡಿದ್ದೀನಿ.
ಮತ್ತು ಬ್ರೆಡ್ಡು, ಸ್ಯಾಂಡ್ವಿಚ್ ಬ್ರೆಡ್ಡು, ಓಕೆನಾ? ಇಷ್ಟು ಇವಾಗ ನೀಟಾಗಿ ಕಟ್ ಮಾಡೋದು. ಮತ್ತು ಇದಕ್ಕೆ ತುಂಬ ಇಂಗ್ರೀಡಿಯೆಂಟ್ಸ್ ಹಾಕಬಾರ್ದು, ಚೆನ್ನಾಗಿರಲ್ಲ, ಓಕೆನಾ? ಸೊ ಒಂದು ಈರುಳ್ಳಿ ಹಾಕ್ತಾಯಿದ್ದೀನಿ, ಅದನ್ನು ಸ್ಲೈಸಾಗಿ ಉದ್ದುದ್ದ ಕಟ್ ಮಾಡ್ಕೊಂಡಿರ್ಬೇಕು ಈ ಥರ. ಈ ರೆಸಿಪಿ ನೀವು ಮಕ್ಳಿಗೂ ಹಾಕ್ಕೊಡ್ಬೋದು, because ಇದರಲ್ಲಿ ಏನೂ ಸ್ಪೈಸಿ ಇರಲ್ಲ, ಏನಿಲ್ಲ, ಜಸ್ಟ್ ಕ್ರೀಮಿ ಕ್ರೀಮಿಯಾಗಿರುತ್ತೆ ಆ್ಯಂಡ್ ತುಂಬ ಚೆನ್ನಾಗಿರುತ್ತೆ, ಓಕೆನಾ? ಸೊ ಇದನ್ನು ಟ್ರೈ ಮಾಡಿ ನೀವು ಯಾವಾಗಾದರೂ ಒಂದು ಸರಿ ಸಂಜೆ ಸ್ನ್ಯಾಕ್ಸ್ ಅಥವಾ ಏನಾದರೂ ನಿಮಗೆ ಊಟ ಮಾಡೋಕ್ಕಾಗ್ತಿಲ್ಲ ಅನ್ನೋವಾಗ ನೀವು ಇದನ್ನು ಟ್ರೈ ಮಾಡಿ. ಆ್ಯಂಡ್ ಸಮ್ಮರ್ ಆಗಿರೋದ್ರಿಂದ ನೀವು ಜಾಸ್ತಿ ಏನು ಫುಡ್ ಕನ್ಸ್ಯೂಮ್ ಮಾಡೋಕ್ಕಾಗಲ್ಲ ಇವಾಗ, ಜಾಸ್ತಿ ಬಾಡಿ ಬರೀ ಲಿಕ್ವಿಡೇ ಕೇಳುತ್ತೆ. ಎಳ್ನೀರು ಕುಡೀರಿ ಚೆನ್ನಾಗೆ, ಡಿಹೈಡ್ರೇಟ್ ಮಾಡ್ಕೋಬೇಡಿ ಬಾಡಿನ, ಯಾವಾಗಲೂ ಹೈಡ್ರೇಟ್ ಮಾಡ್ಕೊಳ್ಳಿ. ಅಂದರೆ ನೀರು ಕುಡಿತಾ ಇರಿ, ಜ್ಯೂಸ್ ಕುಡಿತಾ ಇರಿ, ಎಳ್ನೀರುಗಳು ಕುಡಿತಾ ಇರಿ, ಮಜ್ಜಿಗೆ ಈ ಥರದ್ರಲ್ಲೇ ಇರಿ ಆದಷ್ಟು. ಸೊ ಬಾಡಿ ತುಂಬ ತುಂಬ ವಾಟರ್ ಕಂಟೆಂಟ್ ಬೇಕು ಈ ಟೈಮಲ್ಲಿ. ನಾನಿಲ್ಲಿ ಕಾರ್ನು ಪ್ಯಾಕೆಟ್ ತೊಗೊಂಡಿಲ್ಲ, ಓಕೆನಾ? ಪ್ಯಾಕೆಟು ಜಸ್ಟ್ 200 ಗ್ರಾಮ್ಸ್ಗೆ ಅದು 55 ರುಪೀಸು 60 ರುಪೀಸ್ ಚಾರ್ಜ್ ಮಾಡ್ತಾರೆ. ಸೊ that ಆ ಅಮೌಂಟಿಗೆ ನನಗೆ 2 ಜೋಳ ಬರುತ್ತೆ, ಓಕೆನಾ? ಅದನ್ನು ನಾನೇನು ಮಾಡಿದೆ, ಆರ್ಡ್ರ್ ಮಾಡಿಕೊಂಡೆ, 2 ಜೋಳ ಆರ್ಡರ್ ಮಾಡಿದೆ. ನನಗೆ 50 ರುಪೀಸಿಗೆ 2 ಜೋಳ ಬರುತ್ತೆ. ಆ್ಯಂಡ್ ನಾವು ಅದನ್ನು 2 ಟೈಮಿಗೆಲ್ಲ ತಿನ್ಕೋಬೋದು ಆರಾಮ್ಸೆ, ಓಕೆನಾ? ಬೇಯಿಸ್ಬಿಟ್ಟು ತಿನ್ಬೋದು. ಅದಕ್ಕೆ ಅದನ್ನೇ ಕಟ್ ಮಾಡಿಬಿಟ್ಟು ನಾನು ಬೇಯಿಸಿಟ್ಕೊಂಡಿದ್ದೀನಿ. ಈಗ ಬಟರ್ ಆ್ಯಡ್ ಮಾಡಿದ್ದೀನಿ. ಬಟರ್ ಸ್ವಲ್ಪ ಆ್ಯಡ್ ಮಾಡಿಬಿಟ್ಟು ನೀವು ಇದನ್ನು ರೋಸ್ಟ್ ಬೇಕಾದರೂ ಮಾಡ್ಬೋದು. ಅಂದರೆ ಬ್ರೆಡ್ನ ಟೋಸ್ಟ್ ಥರ ಮಾಡಿಬಿಟ್ಟು ಅದ್ರ ಮೇಲೂ ಹಾಕ್ಕೋಬೋದು ಕ್ರಿಸ್ಪಿ ಬೇಕಂದರೆ. ನಾನು ಹಾಗೆ ಹಾಕ್ತಾಯಿದ್ದೀನಿ. ಆ್ಯಕ್ಚುಲಿ ಹಾಗೆ ಹಾಕಿದ್ರೆ ಹಲ್ಲಿಗೆಲ್ಲ ಅಂಟ್ಕೊಳ್ಳುತ್ತೆ, ಆ ರೀತಿ ಹಾಕಬೇಡಿ. ಒಂದು ಸ್ವಲ್ಪ ಲೈಟಾಗಿ ಅದನ್ನು ಟೋಸ್ಟ್ ಮಾಡಿಬಿಟ್ಟೆ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಇವಾಗ ಬೆಣ್ಣೆ ಹಾಕಿದ್ನಲ್ಲ, ಅದಕ್ಕೆ ನಾನು ಪಾಲಕ್ ಸೊಪ್ಪು ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋದು, ಅದಾದಮೇಲೆ ಈರುಳ್ಳಿ ತುಂಬ ತೆಳ್ಳಗೆ ಹೆಚ್ಕೊಂಡಿರೋದು, ಅದನ್ನು ಹಾಕ್ಬಿಟ್ಟು ಸ್ವಲ್ಪ ಸಾಲ್ಟ್ ಹಾಕ್ತಾಯಿದ್ದೀನಿ. ಸಾಲ್ಟ್ ನೋಡ್ಕೊಳ್ಳಿ ನಿಮ್ಗೆ ಎಷ್ಟು ಬೇಕಷ್ಟು, ಯಾಕಂದರೆ ಎಲ್ಲ ಸಪ್ಪೆ ಸಪ್ಪೆ ಇರುತ್ತೆ. ಚೀಸ್ ಆಗಲಿ ಮತ್ತು ಬಟರ್ ಹಾಕ್ತೀರಾ, ಬಟರು ಅಷ್ಟೇ, ಅದು ಒಡೆದ್ಬಿಡುತ್ತೆ, ಮತ್ತು ಉಪ್ಪಿಂದು ಎಲ್ಲ ಅದು ಹೋಗುತ್ತೆ. ಹಾಗಾಗಿ ನಾನು ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ ಇಲ್ಲಿ. ಚೀಸು ಮತ್ತು ಇದೆಲ್ಲ ಸಪ್ಪೆ ಸಪ್ಪೆನೇ ಇರುತ್ತಿದೆ, ಯಾವುದೂ ಏನು ಸಾಲ್ಟ್ ಏನೂ ಇರೋದಿಲ್ಲ. ನಾನಿದು 2 ಚೀಸ್ನ ಯೂಸ್ ಮಾಡ್ತಾಯಿದ್ದೀನಿ. ಇದು 105 ರೂಪಾಯಿನೋ ಆಯಿತು ನನಗೆ ಈ ಚೀಸ್ಗೆ. ನಾನು ಏನಕ್ಕೆ ಇದನ್ನು ನಾನೇ ತರಿಸ್ಕೊಂಡು ಮಾಡಿದ್ದೀನಿ ಅಂತ ಹೇಳಿದ್ರೆ, ನಾನು ಈ ಸ್ವಿಗ್ಗಿ ಝೊಮ್ಯಾಟೊದಲ್ಲೆಲ್ಲ if in case ನಾವು ಸ್ಯಾಂಡ್ವಿಚ್ ಆರ್ಡರ್ ಮಾಡಿದ್ರೆ ಒಂದು ಸ್ಯಾಂಡ್ವಿಚ್ಗೆ 250 ರೂಪಾಯಿ 300 ರೂಪಾಯಿ ಆಗಿಬಿಡತ್ತೆ ವಿತ್ ಟ್ಯಾಕ್ಸ್ ಎಲ್ಲ ಸೇರಿಸಿ ಮನೆಗೆ ಬರೋ ಹೊತ್ತಿಗೆ. ಸೊ ಇಲ್ಲಿ ನನಗೊಂದು 200 ರೂಪಾಯಿ ಒಳಗೆ ನನಗೆ ಅಷ್ಟೊಂದು ಐಟಮ್ ಬರುತ್ತೆ ಆ್ಯಂಡ್
ತುಂಬ ಸರಿ ಮಾಡ್ಬೋದು ನಾನು, ಒಂದು 3-4 ಸಲ ಅಂತೂ ಮಾಡ್ಬೋದು, ಓಕೆನಾ. ಅಷ್ಟು ಐಟಮ್ ನನ್ನ ಹತ್ರನೇ ಇರುತ್ತಲ್ವ, ಹಂಗಾಗಿ ತರಿಸ್ಬಿಟ್ಟು ನಾನು ಮಾಡೋದು. ನೋಡಿ, ಇದಕ್ಕೆ ಚಿಲ್ಲಿ ಫ್ಲೇಕ್ಸ್ ಹಾಕಿದ್ರೂ ಚೆನ್ನಾಗಿರುತ್ತೆ. ನನ್ನ ಹತ್ರ ಸದ್ಯಕ್ಕೆ ಚಿಲ್ಲಿ ಫ್ಲೇಕ್ಸ್ ಇರಲಿಲ್ಲ, ಹಾಗಾಗಿ ನಾನು ಇವಾಗ ಖಾರದ ಪುಡಿನೇ ಹಾಕಿದ್ದೀನಿ ಇದಕ್ಕೆ. ಮತ್ತು ಸ್ವಲ್ಪ ಪನ್ನೀರ್ ಹಾಕ್ತಿದ್ದೀನಿ. ಪನ್ನೀರ್ ಸೋಮುಗೆ ತುಂಬ ಇಷ್ಟ ಆಗುತ್ತೆ, ಹಾಗಾಗಿ ಪಾಪುಗೆ ಎವ್ರಿಡೇ ನಾವು ಪನ್ನೀರ್ ಕೊಡ್ತೀವಿ, ಅದರಿಂದ ನಾವು ಮನೇಲಿ ಸ್ಟಾಕ್ ಇರುತ್ತೆ ಇದು ಯಾವಾಗ್ಲೂ. ಇದನ್ನೇನು ಇವಾಗ ತರಿಸಿಲ್ಲ ನಾನು. ಇದನ್ನು ತರಿಸ್ಕೊಂಡು ಒಂದು ನಿಮ್ಗೆ ಎಷ್ಟು ಕ್ಯೂಬ್ ಬೇಕು ಅಷ್ಟು ಕ್ಯೂಬ್ ಹಾಕಿ. ಇವಾಗ ನಾನು ನೋಡಿ ಕಾರ್ನ್ ಹಾಕ್ತಾಯಿದ್ದೀನಿ. ಬೆಂದರೆ ಒಂದು 5-10 ನಿಮಿಷ ಇದನ್ನು ಬೇಯಿಸ್ಕೊಂಡ್ರೆ ಸಾಕು. ಹಾಕಿಬಿಟ್ಟು ಅದರಲ್ಲೇ ನೀರಿನ ಅಂಶ ಇರುತ್ತೆ, ನೀಟಾಗಿ ಅದು ಮಿಕ್ಸ್ ಆಗುತ್ತೆ, ಚೆನ್ನಾಗಿರುತ್ತೆ, ಸಖತ್ತಾಗಿರುತ್ತೆ ಕ್ರೀಮಿ ಸ್ಯಾಂಡ್ವಿಚ್ ಇದು, ಓಕೆನಾ. ಯಾರು ಹಾಸ್ಟೆಲಲ್ಲಿರ್ತೀರಾ, PGಯಲ್ಲಿರ್ತೀರಾ, ನಿಮಗೆ ಇದನ್ನು ಟ್ರೈ ಮಾಡಿ. It is very very easy and simple recipe, but ತುಂಬ ಟೇಸ್ಟಿಯಾಗಿರುತ್ತೆ. ಸೇಮ್ ರೆಸ್ಟೋರೆಂಟ್ ಥರನೇ ಇರುತ್ತೆ, ಓಕೆನಾ. ನೋಡಿ, ಇದನ್ನು ಟೋಸ್ಟ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನಾನು ಮಾಡೇ ಇರಲಿಲ್ಲ, ಅದು ಅಲ್ಲಿಗೆಲ್ಲ ಅಂಟ್ಕೊತಿತ್ತು. ನಾನೇನು ಅಂದ್ಕೊಂಡೆ ಸ್ಯಾಂಡ್ವಿಚ್ ಬ್ರೆಡ್ ಅಲ್ವಾ, ಹಂಗಿರುತ್ತೆ ಹಿಂಗಿರುತ್ತೆ ಅಂತ ಹಂಗೆ ಎಕ್ಸ್ಪೆಕ್ಟ್ ಮಾಡಿಬಿಟ್ಟೆ ನಾನು. ಇದು ಆ ಥರ ಇರಲಿಲ್ಲ, ಅಲ್ಲಿಗೆ ಅಂಟ್ಕೊತಿತ್ತು. ಮಿಲ್ಕ್ ಬ್ರೆಡ್ ಇದು ಬೇಸಿಕಲಿ. ನೋಡಿ ಎಷ್ಟು ಸಕ್ಕದಾಗಿ ಬಂದಿದೆ ಅಂತ. ನೀವು ಇನ್ನೂ ಅದನ್ನು ತೆಳ್ಳಗೆ ಮಾಡ್ಬೋದು ಮತ್ತು ಕ್ರೀಮಿಯಾಗೆ ಮಾಡ್ಬೋದು. ಇನ್ನೂ ಜಾಸ್ತಿ ಚೀಸ್ ಹಾಕಿದ್ರೆ ಸಖತ್ ಇನ್ನೂ ಕ್ರೀಮಿಯಾಗಿ ಬರುತ್ತೆ ಅದು, ಓಕೆನಾ. ಟ್ರೈ ಮಾಡಿಬಿಟ್ಟು ನನಗೆ ಹೇಳಿ ಯಾವಾಗಾದರೂ ಕಾಮೆಂಟ್ ಸೆಕ್ಷನಲ್ಲಿ. ಆ್ಯಂಡ್ ಇವೆಲ್ಲ ನನ್ನ ಲಿಪ್ ಶೇಡ್ ಬಗ್ಗೆ ಕೇಳ್ತಾ ಇರ್ತೀರಾ. ನನ್ನ ಲಿಪ್ ಶೇಡ್ ನಾನು ಒಂದಂತ ಪರ್ಟಿಕ್ಯುಲರಾಗಿ ನಾನೇನು ಯೂಸ್ ಮಾಡಲ್ಲ. I have n number of brand, I have n number of shades, ಓಕೆನಾ. ಅದರಲ್ಲಿ ಮ್ಯಾಕಲ್ಲಿ ಹೇಳಬೇಕಂದ್ರೆ ನಾನು ರೂಬಿ ಹೂ ಅಂತ ಒಂದು ಶೇಡ್ ಇದೆ, ಅದನ್ನು ಅದು ಎಲ್ಲರೂ ಯೂನಿವರ್ಸಲ್ ಶೇಡ್, ಅದು ಎಲ್ಲರಿಗೂ ಸೆಟ್ ಆಗುತ್ತೆ, ಅದನ್ನು ಯೂಸ್ ಮಾಡ್ತೀನಿ ರೆಡ್ಡಲ್ಲಿ ಹೋದರೆ. ಬ್ರೌನಲ್ಲಿ ಬಂದರೆ ಟಾಫಿ ಅಂತ ಒಂದು ಇದೆ, ಅದನ್ನು ಯೂಸ್ ಮಾಡ್ತೀನಿ. ಇನ್ನು ನೈಕಾದಲ್ಲಿ ಬಂದರೆ ಪಿಂಕ್ ಶೇಡಲ್ಲೇ ನನ್ನ ಹತ್ರ ಒಂದು 6-7 ಶೇಡು ಬರೀ ರೆಗ್ಯುಲರ್ ಯೂಸಿಗೆ ಅಂತ ಇಟ್ಕೊಂಡಿದ್ದೀನಿ, ಓಕೆನಾ. ಆ್ಯಂಡ್ ನಾನು ಬ್ರೈಡ್ಗೆಲ್ಲ ಯೂಸ್ ಮಾಡ್ಬೇಕಾದ್ರೆ ಅದು ಡಿಫ್ರೆಂಟಾಗಿರುತ್ತೆ, ಅಷ್ಟೊಂದು ಜಾಸ್ತಿ ತೊಗೊಂಡಿರ್ತೀನಿ. ಆ ರೀತಿ ಅದೆಲ್ಲ ಪ್ಯಾಲೆಟ್ಗಳ ಥರ ಬರುತ್ತೆ. ಬಟ್ ನಿಮಗೆ ಸಜೆಸ್ಟ್ ಮಾಡಬೇಕು ಅಂದರೆ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಹೇಳಿ ಯಾವ ಸ್ಕಿನ್ ಟೈಪ್ಗೆ ಯಾವ ಥರ ಲಿಪ್ ಶೇಡ್ ಸೂಟ್ ಆಗುತ್ತೆ, ಹೆಂಗೆ ಟ್ರೈ ಮಾಡ್ಬೋದು ನೀವು ಅನ್ನೋದನ್ನ ನಾನು ಒಂದು ಸೆಪ್ರೇಟ್ ವೀಡಿಯೋ ಮಾಡ್ತೀನಿ. That to basically ಯಾರು ಮೇಕಪ್ ಬಗ್ಗೆ ಇಂಟ್ರೆಸ್ಟ್ ಇರುತ್ತೆ ಅವ್ರು ನೀವು ಕಾಮೆಂಟ್ ಸೆಕ್ಷನಲ್ಲಿ ಹೇಳಿದ್ರೆ ಅಟ್ಲೀಸ್ಟ್ ಒಂದು ಶಾರ್ಟ್ ವೀಡಿಯೋ ಅಥವಾ ಒಂದು ಲಾಂಗ್ ವೀಡಿಯೋದಲ್ಲಿ ಮಧ್ಯ ಯಾವ್ದಾದ್ರು ಒಂದರಲ್ಲೇ ನಾನು ಸೇರಿಸ್ತೀನಿ, ಓಕೆನಾ. ಸೊ ಸಂಜೆ ಆಗಿತ್ತು, ಬಂಗಾರಪೇಟೆ ಪಾನಿಪುರಿ ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು. ನಾನು 1 ವೀಕಿಗೆ ಒಂದ್ಸರಿ ನಮ್ಮನೇಲಿ ಫ್ರೂಟ್ಸ್ ತರಕ್ಕೆ ಹೋಗ್ತೀವಲ್ಲ, ಫುಲ್ಲು ಬ್ಯಾಗ್ ಫುಲ್ಲು, ಅದ್ರ ಪಕ್ಕನೇ ಒಂದು ಅಂಗಡಿ ಇದೆ, ಅಲ್ಲಿ ಹೋಗ್ಬಿಟ್ಟು ಒಂದು 2 ಪ್ಲೇಟ್ ತಿನ್ಕೊಂಡು ವಾಪಸ್ ಬಂದೆ. ಇದು ತುಂಬ ಚಿಕ್ಕ ಚಿಕ್ಕಗಿರುತ್ತೆ ಪೂರಿ, ಹಾಗಾಗಿ ಇದು 2 ಪ್ಲೇಟ್ ತಿನ್ಕೊಬೋದು ಆರಾಮಾಗಿ ಯಾರು ಬೇಕಾದರೂ.
ಇದಾಗಿತ್ತು ನನ್ನ ಇವತ್ತಿನ ಒಂದು ಬ್ಯೂಟಿಫುಲ್ ವ್ಲಾಗ್. ಸೊ ಹೋಪ್ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ನಾನು ಇವಾಗ ಇವಾಗ ಅಪ್ಲೋಡ್ ಮಾಡ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋಸ್ನ ನೋಡಿ, ಫುಲ್ಲಾಗಿ ನೋಡಿ, ನಿಮಗೂ ಇಷ್ಟ ಆಗುತ್ತೆ. ಆ್ಯಂಡ್ ಇಂಟ್ರೆಸ್ಟ್ ಬರೋದು ನೀವು ಪದೇ ಪದೇ ವಿಡಿಯೋಸ್ನ ನೋಡಿದ್ರೆ ಮಾತ್ರನೇ. ಯಾವತ್ತೋ ನೋಡಿ ಮತ್ತೊಂದು ಸರಿ ಇನ್ನೊಂದು ಸರಿ ನೋಡೋಕೆ ಹೋದಾಗ ನಿಮ್ಗೆ ಆ ಇಂಟ್ರೆಸ್ಟ್ ಬರಲ್ಲ ವ್ಲಾಗಲ್ಲಿ, ಓಕೆನಾ? ಸೊ ಯಾ, ಇವತ್ತಿನ ಒಂದು ವ್ಲಾಗ್ನ ನಾನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಹೊಸ ವೀಡಿಯೋ ಜೊತೆ ನಾನು ನಿಮಗೆ ಮತ್ತೆ ಸಿಗ್ತಾ ಇದ್ದೀನಿ. ಅಲ್ಲಿವರೆಗೂ ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಮತ್ತೆ ಸಿಗೋಣ. ಬಾಯ್ ಬಾಯ್.